ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಅಧ್ಯಾಯ 156. ಹರ್ಷನ ಸನಿಹ ಚಾರ್ವಿ ಮನಸ್ಸಿಗೆ ಖುಷಿ ಕೊಡ್ತಾ ಇದ್ರು ಅವನು ಹೇಳ್ದ ಅಂದ ತಕ್ಷಣ ಭುಜದ ಮೇಲೆ ಕೈ ಇಡೋಕೆ ಅವಳ ಮನಸ್ಸು ಯಾಕೋ ಹಿಂಜರಿತಾ ಇತ್ತು. ಪರವಾಗಿಲ್ಲ ಸರ್, ಅಡ್ಜಸ್ಟ್ ಮಾಡ್ಕೋತೀನಿ ಅಂತ ಅಂದವಳು ಸುಮ್ಮನೆ ಕೂತ್ಕೊಂಡ್ಳು. ಸರಿ ನಿಮ್ಮಿಷ್ಟ ಅಂತ ಹೇಳಿ ಗಾಡಿಯನ್ನು ಶುರು ಮಾಡ್ದ ಹರ್ಷ. ಗಾಡಿ ಓಡಿಸ್ತಾ ಇದ್ದ ಹರ್ಷನಿಗೆ ಚಾರ್ವಿ ಆ ರೀತಿ ಕೂತಿದ್ ನೋಡಿ, ಮಾಡ್ತೀನಿರು ನಿಂಗೆ ಅಂತ ಹೇಳಿ ಗಾಡಿಯನ್ನು ಬೇಕೆಂದೇ ಹಳ್ಳ ದಿನ್ನೆಗಳಲ್ಲೆಲ್ಲ ಜೋರಾಗಿ ಓಡಿಸ್ತಾ ಇದ್ದ. ಮೊದಲು ಒಂದೆರಡು ಸರ್ತಿ ಅವಳು ಬೈಕಿನ ಹಿಂದಿನ ಕಂಬಿಯನ್ನು ಗಟ್ಟಿಯಾಗಿ ಹಿಡ್ಕೊಂಡ್ರು ಬ್ಯಾಲೆನ್ಸ್ ತಪ್ಪಿ ಅವನ ಮೇಲೆ ಬೀಳುವಂತೆ ಆಗ್ತಾಯಿದ್ಲು. ಗಾಡಿಯನ್ನು ನಿಧಾನವಾಗಿ ಓಡಿಸಿ ಅಂತ ಬಾಯ್ಬಿಟ್ಟು ಹೇಳಿದ್ರೆ ನಡು ರಸ್ತೆಯಲ್ಲಿ ಎಲ್ಲಿ ನನ್ನನ್ನು ಬಿಟ್ಟು ಹೋಗ್ತಾನೋ ಅಂತ ಚಾರ್ವಿ ಕೂಡ ಸೈಲೆಂಟಾಗಿ ಅವನ ಭುಜವನ್ನು ಹಿಡ್ಕೊಂಡು ಕೂತ್ಕೊಂಡ್ಲು. ನಸುನಕ್ಕ ಹರ್ಷ ಗುಡ್ ಗರ್ಲ್ ಅಂತ ತನ್ನಲ್ಲೇ ನುಡಿಕೊಂಡು ಗಾಡಿಯನ್ನು ನಿಧಾನವಾಗಿ ಓಡಿಸೋಕೆ ಶುರು ಮಾಡ್ದ. ಸುಮಾರು 2 ಗಂಟೆಗಳ ಕಾಲ ಜರ್ನಿ ಮಾಡಿದವರು ಒಂದು ದೊಡ್ಡ ಲೇಔಟ್ ಮುಂದೆ ಗಾಡಿ ನಿಲ್ಲಿಸ್ದೆ. ಆ ಲೇಔಟ್ ನೋಡ್ತಾ ಉಳಿದು ಬಿಟ್ಲು ಚಾರ್ವಿ. ಬನ್ನಿ ಅಂತ ಹೇಳ್ತಾ ಮುಂದೆ ಹೋದ ಹರ್ಷ. ಅವನ ಹಿಂದೆಯೇ ಅವಳು ಕೂಡ ಅವನ ಹೆಜ್ಜೆಯ ಸಮಕ್ಕೆ ತಾನು ಕೂಡ ಹೆಜ್ಜೆ ಹಾಕುತ್ತಾ ನಡೆದ್ಲು. ಈ ಜಾಗವನ್ನು ನಮಗೆ ಹೇಗೆ ಬೇಕೋ ಹಾಗೆ ವ್ಯವಸ್ಥೆ ಮಾಡ್ಕೋಬೇಕು. ಒಂದು ಕಡೆ ಕಾರ್ ಪಾರ್ಕಿಂಗ್ ಮಾಡಿದ್ರೆ ಮತ್ತೊಂದು ಕಡೆ ಟೂ ವೀಲರ್ ಪಾರ್ಕಿಂಗ್
ವ್ಯವಸ್ಥೆ ಮಾಡಬೇಕು. ನಂತರ ಬಂದೋರಿಗೆ ಊಟಕ್ಕೆ ಅಂತ ಒಂದು ಕಡೆ ವ್ಯವಸ್ಥೆ ಮಾಡಬೇಕು ಅಂತ ಹೇಳುತ್ತಾ ಎಲ್ಲೆಲ್ಲಿ ಯಾವುದು ಬರಬೇಕು ಅಂತೆಲ್ಲ ತೋರಿಸ್ತಾ ಹೋದ. ಅವಳು ಕೂಡ ಸರಿಯಾಗಿ ಗಮನ ಇಟ್ಟು ನೋಡ್ಕೋತಾ ಹೋದ್ಲು. ಹರ್ಷ ಚಾರ್ವಿಗೆ ಜಾಗವನ್ನು ತೋರಿಸ್ತಾ ಎಲ್ಲಿ ಯಾವ್ದು ಬರಬೇಕು ಅಂತ ಹೇಳ್ತಾ ಸುಮಾರು ದೂರ ಕ್ರಮಿಸಿದ್ರು. ಅವರು ಜಾಗವನ್ನು ತಲುಪಿದಾಗಲೇ ಸಂಜೆ 6 ಗಂಟೆ ಆಗಿತ್ತು. ಈಗ ಗಂಟೆ 6:45 ಆಗಿತ್ತು. ಆ ಲೇಔಟಲ್ಲಿ ಕರೆಂಟ್ ವ್ಯವಸ್ಥೆ ಕೂಡ ಇರಲಿಲ್ಲ. ಹಾಗಾಗಿ ಕತ್ಲು ಬೇಗ ಆಗಿದ್ದು ಅವಳ ಗಮನಕ್ಕೆ ಬಂತು. ಕೆಲಸ ಅಂತ ಬಂದಾಗ ಹರ್ಷ ಯಾವುದನ್ನು ಕೂಡ ಗಮನಿಸ್ತಾ ಇರಲಿಲ್ಲ. ಈಗ ತನ್ನ ಜೊತೆ ಒಂದು ಹುಡುಗಿನ ಕರ್ಕೊಂಡು ಬಂದಿದ್ದೀನಿ ಅನ್ನೋದನ್ನು ಮರ್ತಂತಿತ್ತು ಅವನು. ಸ್ವಲ್ಪ ಧೈರ್ಯ ಮಾಡಿದ ಚಾರ್ವಿ ಸರ್ ಅಂತ ಕರೆದ್ಲು. ಹೇಳಿ ಚಾರ್ವಿ ಅಂತ ಕೇಳ್ದ ಹರ್ಷ. ಸರ್, ಕತ್ಲಾಗ್ತಾ ಇದೆ, ಮಳೆಗಾಲ ಬೇರೆ, ಯಾವಾಗ ಮಳೆ ಬರುತ್ತೋ ಗೊತ್ತಿಲ್ಲ. ಇದು ಬೇರೆ ಸುತ್ತ ಕಾಡು ಪ್ರದೇಶದ ರೀತಿ ಇದೆ, ಕರೆಂಟ್ ವ್ಯವಸ್ಥೆಯೂ ಇಲ್ಲ, ಮಳೆ ಬರೋ ಸೂಚನೆ ಕೂಡ ಇದೆ, ಮನೆಗೆ ಹೋಗೋಣವಾ ಅಂತ ಅವಳು ಕೇಳಿದಾಗಲೇ ಅವನಿಗೂ ಕೂಡ ಅರಿವಿಗೆ ಬಂದಿದ್ದು ಇಬ್ಬರು ಟೂ ವೀಲರಲ್ಲಿ ಬಂದಿದ್ದೀವಿ ಅಂತ. ಮಳೆ ಬಂದರೆ ಇಲ್ಲಿಂದ 2 ಗಂಟೆ ಬೈಕ್ ಓಡಿಸೋಕೆ ಕಷ್ಟದ ಕೆಲಸ ಅಂತ ಅರಿವಾಗಿ, ಸರಿ ಹಾಗಾದರೆ ನಾನು ಹೇಳಿದ್ದನ್ನೆಲ್ಲ ನೋಟ್ ಮಾಡ್ಕೊಂಡಿದ್ದೀರಾ ಅಲ್ವಾ, ನೀವು ಇದರ ಮೇಲೆ ಕೆಲಸ ಶುರು ಮಾಡಿ.
ನಾಳೆ ಭಾನುವಾರ, ಸೋಮವಾರ ನೀವು ಆಫೀಸಿಗೆ ಬಂದಾಗ ನಾನು ಕೆಲವೊಬ್ಬರ ಕಾಂಟ್ಯಾಕ್ಟ್ ನಂಬರನ್ನು ಕೊಡ್ತೀನಿ. ಅವ್ರ ಹತ್ರ ಇದರ ಬಗ್ಗೆ ಮಾತಾಡಿ ಒಂದೊಳ್ಳೆ ಕೊಟೇಶನ್ ಮತ್ತು ಪ್ರೈಸನ್ನು ಫಿಕ್ಸ್ ಮಾಡಿ ನನಗೆ ನೀವು ತೋರಿಸ್ಬೇಕು. ಇದೇ ನಿಮ್ಮ ಟಾಸ್ಕ್, ಅರ್ಥ ಆಯ್ತಾ ಅಂತ ಕೇಳಿದ್ದಕ್ಕೆ, ಸರಿ ಸರ್, ಅರ್ಥ ಆಯಿತು, ನಾನು ನನ್ನ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದವಳ ಮಾತು ಹರ್ಷನಿಗೆ ಖುಷಿ ಕೊಡ್ತು. ಸರಿ ಬನ್ನಿ ಹೋಗೋಣ ಅಂತ ಇಬ್ಬರು ಹೊರಡ್ತಾ ಇರೋವಾಗಲೇ ಚಾರ್ವಿ ಹೇಳಿದ ಮಾತಂತೆ ನಿಧಾನವಾಗಿ ಮೋಡ ಆವರಿಸಿ ಮಿಂಚೊಂದು ಬಂದು ಅಪ್ಪಳಿಸ್ತು. ಹೆದರಿದ ಚಾರ್ವಿ ಸೀದಾ ಹರ್ಷನ ತೋಳನ್ನ ಗಟ್ಟಿಯಾಗಿ ಹಿಡ್ಕೊಂಡು ಅವಳ ಹಣೆಯನ್ನ ಅವನ ಭುಜಕ್ಕೆ ಒತ್ತಿದ್ಲು. ಸರ್, ನಂಗೆ ಭಯ ಆಗ್ತಾ ಇದೆ ಅಂತಂದ್ಲು. ಅವಳು ಹೆದರಿರೋದನ್ನ ಗಮನಿಸಿದ ಹರ್ಷ ಅವಳ ಭುಜವನ್ನ ಬಳಸಿ, ಹೆದರಬೇಡ, ನಾನಿದ್ದೀನಿ ಅಂತ ಹೇಳುತ್ತಾ ಕರ್ಕೊಂಡು ಬರ್ತಾ ಇದ್ದ. ತುಂಬ ದೂರ ಹೋಗಿದ್ರಿಂದ ಅವರು ಬೈಕ್ ನಿಲ್ಲಿಸಿದ ಜಾಗ ಹತ್ರ ಬರೋಕೆ ಇನ್ನೂ ಸುಮಾರು 10 ನಿಮಿಷ ಅವರು ನಡೆಯಲೇಬೇಕಿತ್ತು. ಸರ್, ನಂಗೆ ತುಂಬ ಭಯ ಆಗ್ತಾ ಇದೆ ಅಂತ ಅಳೋ ಧ್ವನಿಯಲ್ಲೇ ಹೇಳಿದ್ಲು ಚಾರ್ವಿ. ನಾನು ನಿಮ್ಮ ಜೊತೆ ಇದ್ದೀನಿ, ಹೆದರಬೇಡಿ, ನಿಮ್ಮನ್ನು ಸೇಫಾಗಿ ತಲುಪಿಸೋ ಜವಾಬ್ದಾರಿ ನಂದು ಅಂತ ಅವಳಿಗೆ ಧೈರ್ಯ ಹೇಳಿ ಭಯವನ್ನು ಹೋಗಲಾಡಿಸಿ ಅವಳ ಭುಜವನ್ನು ಬಳಸಿಯೇ ಕರ್ಕೊಂಡು ಬರ್ತಾ ಇದ್ದ. ನಿಧಾನವಾಗಿ ಜಿಟಿ ಜಿಟಿ ಅಂತ ಮಳೆ ಬರೋಕೆ ಶುರುವಾಯಿತು. ಈಗಂತೂ ಚಾರ್ವಿ ನಿಜಕ್ಕೂ ಹೆದರಿ ಹೋಗಿದ್ಲು. ಸರ್, ಮಳೆ ಬೇರೆ ಬರ್ತಾ ಇದೆ, ನಾವು ಬೈಕಲ್ಲಿ ಬಂದಿರೋದು, ಈಗ ನಾವು ಹೇಗೆ ಹೋಗೋಕೆ ಸಾಧ್ಯ ಅಂತ ಕೇಳಿದ್ಲು. ಛೇ, ನನಗೂ ಇದೆಲ್ಲ ಹೊಳಿಲೇ ಇಲ್ಲ, ಏನೋ ಯಾವಾಗಲೂ ಬರೋ ಹಾಗೆ ಬಂದ್ಬಿಟ್ಟೆ ಅಂತ ಅಂದ್ಕೊಂಡನಾದರೂ ಅವಳ ಹತ್ರ ಹೇಳಿ ಅವಳಿಗೆ ಇನ್ನೂ ಭಯ ಹುಟ್ಟಿಸುವಂತೆ ಮಾಡಲಿಲ್ಲ ಹರ್ಷ. ರೀ ಚಾರ್ವಿ, ಯಾಕ್ರಿ ಇಷ್ಟು ಹೆದರ್ತಾ ಇದ್ದೀರಾ? ನಾನಿದ್ದೀನಿ ತಾನೇ, ಸ್ವಲ್ಪ ನೆನೆದ್ರೆ ಏನೂ ಆಗೋದಿಲ್ಲ. ಅಕಸ್ಮಾತ್ ಜ್ವರ ಏನಾದರೂ ಬಂದರೆ ಬೇಕಾದರೆ 2 ದಿನ ಮನೆಯಲ್ಲಿದ್ದು ರೆಸ್ಟ್ ಮಾಡಿ ಆಯಿತಾ? ಈಗ ಬನ್ನಿ, ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಅಂತ ಅವಳನ್ನು ಕರ್ಕೊಂಡು ಹೋಗ್ತಾ ಇದ್ದಾಗ ಕತ್ತಲಿದ್ದಿದ್ರಿಂದ ನೋಡದೆ ಒಂದು ಕಲ್ಲಿಗೆ ಕಾಲು ಎಡವಿ ಧಪ್ಪಂತ ಬೀಳ್ತಾ ಇದ್ದೋಳನ್ನು ಸೊಂಟ ಬಳಸಿ ಹಿಡ್ಕೊಂಡು, ಹುಷಾರು ಚಾರ್ವಿ ಅಂತಂದ ಹರ್ಷ. ಸೊಂಟವನ್ನು ಗಟ್ಟಿಯಾಗಿ ಹಿಡಿದಿದ್ರಿಂದ ಚಾರ್ವಿ ಹೃದಯ ತಾಳ ತಪ್ತಾಯಿತು. ಅವನನ್ನು ಮತ್ತೊಮ್ಮೆ ಗಟ್ಟಿಯಾಗಿ ತಬ್ಬಿದ್ಲು. ಅವಳಿಗೆ ಈಗ ನಿಜಕ್ಕೂ ಅವನ ಆಸರೆ ಬೇಕಿತ್ತು. ಚಾರ್ವಿಯ ಅಚಾನಕ್ ಕ್ರಿಯೆಗೆ ಹರ್ಷನ ಹೃದಯ ಜೋರಾಗಿ ಹೊಡ್ಕೊಳ್ಳೋಕೆ ಶುರು ಮಾಡ್ತು. ಅದು ಚಾರ್ವಿಯ ಗಮನಕ್ಕೂ ಬಂತು. ಸಾವರಿಸಿಕೊಂಡ ಹರ್ಷ, ನಿಮ್ಗೇನೂ ಆಗಿಲ್ಲ ಅಲ್ವಾ ಅಂತ ಕೇಳಿದ್ದಕ್ಕೆ, ಇಲ್ಲ ಸರ್, ನೀವು ಹಿಡ್ಕೊಂಡ್ರಿ ಅಲ್ವಾ, ನನಗೇನೂ ಆಗಲಿಲ್ಲ ಅಂತ ಹೇಳಿದ್ಲು. ಮತ್ತೆ ಅವಳ ಕೈಯನ್ನು ತನ್ನ ಕೈಯಲ್ಲಿ ಹಿಡ್ಕೊಂಡು, ಸರಿ ಬೇಗ ಬನ್ನಿ, ಬೈಕ್ ಇನ್ನೇನು ಸ್ವಲ್ಪ ದೂರದಲ್ಲಿದೆ ಅಂತ ಹೇಳ್ತಾ ಇದ್ದಾಗ ಜೋರಾಗಿ ಮತ್ತೊಮ್ಮೆ ಗುಡುಗು ಬಂದಿದ್ದಕ್ಕೆ ಅವಳು ಅವನನ್ನೇ ತಬ್ಬಿದ್ಲು. ಅಲ್ಲೇ ಇದ್ದ ಒಂದು ಮರದಡಿಯಲ್ಲಿ ಇಬ್ಬರು ನಿಂತ್ಕೊಂಡ್ರು.
ಸರ್, ಮಳೆ ಬೇರೆ ಜೋರಾಯಿತು, ಒಂದೆರಡು ನಿಮಿಷ ಇಲ್ಲಿ ನಿಲ್ಲೋಣ್ವಾ? ಯಾವುದಕ್ಕೂ ಸ್ವಲ್ಪ ಮಳೆ ಕಮ್ಮಿಯಾದ ನಂತರ ಹೋಗೋಣ್ವಾ? ಕೇಳಿದ್ಲು ಚಾರ್ವಿ. ರೀ, ಇದು ಸುತ್ತಮುತ್ತ ಕಾಡು ಪ್ರದೇಶ ಥರನೇ ಇದೆ. ಇಲ್ಲಿ ಮಳೆ ಬಂದರೆ ನಿಲ್ಲೋ ಸೂಚನೆ ಕಾಣೋದಿಲ್ಲ. ಈಗಿನೂ ಸ್ವಲ್ಪ ನಿಧಾನಕ್ಕೆ ಬರ್ತಾ ಇದೆ ಅಷ್ಟೇ. ಇದೇ ರೀತಿ ನಾವಿಲ್ಲೇ ನಿಂತರೆ ಇನ್ನೂ ಜೋರಾಗುತ್ತೆ, ನಿಲ್ಲೋ ಸೂಚನೆನೇ ಕಾಣೋದಿಲ್ಲ. ರಾತ್ರಿ ಪೂರ್ತಿ ನಾವಿಬ್ಬರು ಮರದ ಕೆಳಗಡೆ ನಿಂತರೆ ಮರಕ್ಕೆ ಸಿಡಿಲು ಬಡಿದ್ರೆ ಏನು ಮಾಡ್ತೀರಾ? ಅಥವಾ ನಾವಿಬ್ಬರು ಬೆಳಗ್ಗೆ ಅಷ್ಟರಲ್ಲಿ ಕಲ್ಲಂತೆ ಮರಗಟ್ಟಿರ್ತೀವಷ್ಟೇ. ನಾನಿದೀನ್ ತಾನೇ, ಹೆದರಬೇಡಿ, ಬನ್ನಿ ಬೇಗ ಅಂತ ಅವಳನ್ನು ಕರ್ಕೊಂಡು ಓಡುವ ನಡಿಗೆಯಲ್ಲೇ ಕರ್ಕೊಂಡು ಹೋದ. ಅವಳಿಗೂ ಅವನ ಮಾತು ಸರಿ ಅಂತ ಅನಿಸಿ ಅವನ ಜೊತೆ ಓಡ್ತಾ ಇದ್ಲು. ಹೇಗೋ ಇಬ್ರು ಬೈಕ್ ಹತ್ರ ಬಂದು ನಿಂತ್ಕೊಂಡ್ರು. ಚಾರ್ವಿ, ನಿಮ್ಮ ಬ್ಯಾಗ್ ವಾಟರ್ ಪ್ರೂಫ್ ಅಲ್ವಾ ಕೇಳಿದ್ದಕ್ಕೆ ಹೌದು ಸರ್ ಅಂತ ಹೇಳಿದ್ಲು ಚಾರ್ವಿ. ಸರಿ, ಹಾಗಾದರೆ ನನ್ನ ಮೊಬೈಲನ್ನು ನಿಮ್ಮ ಬ್ಯಾಗಲ್ಲಿ ಹಾಕ್ಕೊಳ್ಳಿ, ಇಬ್ಬರು ಹೊರಡೋಣ ಅಂತ ಹೇಳಿ ಅವಳ ಕೈಗೆ ಮೊಬೈಲ್ ಕೊಟ್ಟು ಗಾಡಿಯನ್ನು ಸ್ಟಾರ್ಟ್ ಮಾಡ್ದ. ಅವಳು ಕೂಡ ಬ್ಯಾಗಿಗೆ ಮೊಬೈಲ್ ಹಾಕ್ಕೊಂಡು ಈ ಬಾರಿ ಅವನು ಹೇಳದೆ ಅವನ ಹೊಟ್ಟೆಯನ್ನು ಗಟ್ಟಿಯಾಗಿ ಹಿಡಿದು ಕೂತ್ಕೊಂಡ್ಳು. ತುಂಬ ಜೋರಾಗಿ ಮಳೆ ಬರ್ತಾ ಇದ್ದಿದ್ರಿಂದ ಬೆಂಗಳೂರಿನ ಟ್ರಾಫಿಕ್ ತುಂಬ ಇರುತ್ತೆ ಅಂತ ಅವನು ಒಳ ರೋಡುಗಳನ್ನು ಮೊದಲೇ ತಿಳ್ಕೊಂಡಿದ್ರಿಂದ ಒಳ ರೋಡುಗಳಿಂದಲೇ 2 ಗಂಟೆ ಕ್ರಮಿಸಬೇಕಾದ ದಾರಿಯನ್ನು 1.5 ಗಂಟೆ ಅಷ್ಟರಲ್ಲಿ ತಲುಪಿದ್ದ. ಆದರೆ ಮಳೆ ಜೋರಾಗಿ ಬರ್ತಾನೇ ಇತ್ತೇ ವಿನಃ ಕಡಿಮೆ ಅಂತೂ ಆಗಲಿಲ್ಲ. ಸದ್ಯದ ಪರಿಸ್ಥಿತಿಯಲ್ಲಿ ಚಾರ್ವಿಯನ್ನ ಅವಳ ಪಿಜಿಗೆ ತಲುಪಿಸೋಕೆ ಸಾಧ್ಯ ಇಲ್ಲ. ಹೇಗೋ ಜೋರಾಗಿ ಮಳೆ ಬರ್ತಾ ಇದೆ, ಇವತ್ತೊಂದಿನ ನನ್ನ ಮನೆ ಕರ್ಕೊಂಡು ಹೋಗೋಣ ಅಂತ ನಿರ್ಧರಿಸಿದವನು ಸೀದಾ ತನ್ನ ಮನೆ ಹತ್ರ ಗಾಡಿಯನ್ನು ತಿರುಗಿಸ್ದ. ಅವನ ಹೊಟ್ಟೆಯನ್ನ ಗಟ್ಟಿಯಾಗಿ ತಬ್ಬಿ ಹಿಡಿದು ಕೂತಿದ್ಲು. ಅವನ ಭುಜಕ್ಕೆ ಮುಖವನ್ನು ಮುಚ್ಚಿ ಕಣ್ಮುಚ್ಚಿ ಕೂತಿದ್ಲು. ಮಳೆಯ ನೀರು ಅವನ ಮುಖದ ಮೇಲೆ ಹೊಡಿತಾ ಇದ್ದಿದ್ರಿಂದ ಚಾರ್ವಿ ಹರ್ಷನ ಭುಜಕ್ಕೆ ಮುಖವನ್ನು ಆನಿಸಿ ಕೂತಿದ್ಲು. ಬೈಕ್ ನಿಂತ ಸದ್ದಿಗೆ ನಿಧಾನವಾಗಿ ಭುಜದ ಮೇಲಿಂದ ಮುಖ ತೆಗೆದೋಳು ನಿಧಾನವಾಗಿ ಅವನ ಹೊಟ್ಟೆಯಿಂದ ಕೈ ಸರಿಸಿ ಸುತ್ತಲೂ ಒಮ್ಮೆ ನೋಡಿದ್ಲು. ಸರ್, ಇದು ನನ್ನ PG ಅಲ್ಲ ಅಂದಿದ್ದಕ್ಕೆ ಗೊತ್ತು ರೀ, ಆದರೆ ಸಾರಿ, ಈಗ ನಿಮ್ಮನ್ನು PGಗೆ ಬಿಡೋ ಅಷ್ಟು ಶಕ್ತಿ ನನಗಿಲ್ಲ, ಇವತ್ತೊಂದಿನ ನನ್ನ ಮನೆಯಲ್ಲೇ ಅಡ್ಜಸ್ಟ್ ಮಾಡ್ಕೋತೀರಾ ಅಂತ ಕೇಳಿದ್ದಕ್ಕೆ ಅವಳ ಹೃದಯ ಬಾಯಿಗೆ ಬರೋದೊಂದು ಬಾಕಿ ಇತ್ತು. ಸರ್ ಅಂತ ಕೇಳಿದ್ಲು ನಡುಗೋ ಧ್ವನಿಯಲ್ಲಿ. ಪ್ಲೀಸ್ ರೀ ಅಂತ ಹೇಳ್ದೋನು ಮಳೆಯಲ್ಲಿ ನೆಂದಿದ್ದಕ್ಕೆ ನಡುಗ್ತಾ ಇದ್ದ. ಅವಳು ಕೂಡ ಇದಕ್ಕೆ ಹೊರತಾಗಿರಲಿಲ್ಲ. ಆಫೀಸಲ್ಲಿ ಹುಲಿಯಂತೆ ಎಲ್ಲರ ಹತ್ರನೂ ಗರ್ಜಿಸ್ತಾ ಇದ್ದೋರು ಇಂದು ತನ್ನ ಬಳಿ ರಿಕ್ವೆಸ್ಟ್ ಮಾಡ್ಕೊಂಡಿರೋದನ್ನು ಅವಳಿಂದ ನೋಡೋಕ್ಕಾಗಲಿಲ್ಲ. ಒಂದು ರಾತ್ರಿ ತಾನೇ, ಈ ಸರ್ ಮೇಲೆ ನನಗೆ ನಂಬಿಕೆ ಇದೆ, ಹಾಗೂ ನನ್ನ ಮೇಲೂ ನನಗೆ ನಂಬಿಕೆ ಇದೆ ಅಂತ ಅಂದ್ಕೊಂಡೋಳು ಸರಿ ಸರ್ ಅಂತ ಒಪ್ಪಿದ್ಲು. Thank you so much ಅಂತ ಹೇಳಿ ಹೋಗಿ ಡೋರ್ ಓಪನ್ ಮಾಡಿ ಲೈಟ್ ಹತ್ತಿಸಿ ಒಳಗಡೆ ಬನ್ನಿ ಅಂತ ಕರೆದು ಡೋರ್ ಲಾಕ್ ಮಾಡ್ದ. ರೀ ಚಾರ್ವಿ, ಮೊದಲು ಹೋಗಿ ಫ್ರೆಶ್ ಅಪ್ ಆಗಿ, ಅಲ್ಲಿದೆ ನೋಡಿ ಅಂತ ತನ್ನ ರೂಮಲ್ಲಿರೋ ಅಟ್ಯಾಚ್ ಬಾತ್ರೂಮನ್ನು ತೋರಿಸ್ದ. ಅವಳ ಕೈಗೆ ಟವಲ್ಲೊಂದನ್ನು ಕಟ್ಟು ಹೋಗಿ ಅಂತ ಅಂದ.
ಅಯ್ಯೋ, ಈ ಸರ್ಗೆ ಹೇಗೆ ಬಟ್ಟೆ ಬೇರೆ ತಂದಿಲ್ಲ ಅಂತ ಹೇಳೋದು ಅಂತ ಮುಜುಗರ ಪಡ್ತಾ ಇದ್ದೋಳ ನೋಟವನ್ನು ಅರಿತ ಹರ್ಷ ಅವನ ಕಬೋರ್ಡ್ ಹತ್ತಿರ ಹೋಗಿ ಒಂದು ಹೂಡಿ ಮತ್ತು ಒಂದು ಶಾರ್ಟ್ಸನ್ನು ಅವಳ ಕೈಗೆ ಇಟ್ಟ. ಚಾರ್ವಿ, ನನ್ನ ಹತ್ರ ನೈಟ್ ಪ್ಯಾಂಟ್ಗಳು ಇಲ್ಲ. ನಾನು ಸಾಮಾನ್ಯವಾಗಿ ನೈಟ್ ಪ್ಯಾಂಟ್ ಬಳಸೋದಿಲ್ಲ. ಹಾಗಾಗಿ ನನ್ನ ಹತ್ರ ಇರೋದು ಹೆಚ್ಚಾಗಿ ಶಾರ್ಟ್ಸ್ಗಳೇ. ಇವತ್ತೊಂದಿನ ರಾತ್ರಿ ಇದನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಕಣ್ಣು ಕಿರಿದಾಗಿಸಿ ರಿಕ್ವೆಸ್ಟ್ ಮಾಡಿಕೊಳ್ಳುವಂತೆ ಕೇಳ್ತಾ ಇದ್ದವನನ್ನು ನೋಡುತ್ತಾ ನಿಂತಿದ್ದ ಚಾರ್ವಿಗೆ ಮನಸ್ಸಲ್ಲಿ ಒಂದು ರೀತಿ ಮೃದು ಭಾವನೆ ಉಂಟಾಗಿ ಮೊದಲ ಬಾರಿಗೆ ಅವನನ್ನು ತಬ್ಬಿ ಮುದ್ದಾಡೋ ಬಯಕೆ ಬಂದಿತ್ತು. ಚಾರ್ವಿ, ಕಂಟ್ರೋಲ್. ಆಮೇಲೆ ಏನಿಲ್ಲ ಈ ಸರ್ ಈಗ ಸ್ವಲ್ಪ ಮೃದುವಾಗಿ ಮಾತಾಡ್ತಿದ್ದಾರೆ. ನೀನು ಹೇಳ್ದೆ ಕೇಳದೆ ತಪ್ಕೊಂಡು ಅವರಿಗೆ ಮುತ್ತು ಕೊಟ್ಟರೆ ತೆಗ್ದೆರಡು ಕಪಾಳಕ್ಕೆ ಬಿಟ್ಟರು ಆಶ್ಚರ್ಯ ಇಲ್ಲ ಅಂತ ವಾಸ್ತವಕ್ಕೆ ಬಂದು thank you sir ಅಂತ ವಾಶ್ರೂಮ್ ಹೊಕ್ಕಳು. ಹೋಗುವಾಗ ಸ್ವಲ್ಪ ಬೇಗ ಬನ್ನಿ ಅಂತ ಹೇಳ್ದವನಿಗೆ ತಿರುಗಿ ನೋಡದೆ ಸರಿ ಸರ್ ಅಂತಷ್ಟೇ ಹೇಳಿ ಡೋರ್ ಲಾಕ್ ಮಾಡಿಕೊಂಡ್ಳು. ಅವಳು ವಾಶ್ರೂಮ್ ಹೊಕ್ಕಿದ ನಂತರ ತನ್ನ ಬಟ್ಟೆಯನ್ನೆಲ್ಲ ತೆಗೆದು ಒಂದು ಟವಲನ್ನು ಸುತ್ತಿ ತಲೆಯನ್ನು ಒರೆಸ್ಕೋತಾ ಇದ್ದ ಹರ್ಷ. ಇತ್ತ ವಾಶ್ರೂಮ್ ಒಳಗಡೆ ಬಂದ ಚಾರ್ವಿ ಬಿಸಿ ನೀರಲ್ಲಿ ಸ್ನಾನ ಮಾಡಿ ಅವನು ಕೊಟ್ಟ ಬಟ್ಟೆಯನ್ನು ಒಮ್ಮೆ ನೋಡಿ ಸಣ್ಣಗೆ ನಕ್ಕಳು. ಮೊದಲೆಲ್ಲ ಇಷ್ಟು ಸಣ್ಣ ಸಣ್ಣ ಬಟ್ಟೆಗಳು ಹಾಗೂ ಇದಕ್ಕಿಂತ ಚಿಕ್ಕ ಬಟ್ಟೆಗಳನ್ನು ಹಾಕಿದ್ದೂ ಇದೆ. ಆದರೆ ಮೊದಲ ಬಾರಿಗೆ ಈ ರೀತಿ ಬಟ್ಟೆಯನ್ನು ಹಾಕಿ ಹರ್ಷನ ಮುಂದೆ ನಿಲ್ಲೋಕೆ ಒಂದು ರೀತಿ ಮುಜುಗರ ಆಗ್ತಾ ಇತ್ತು ಅವಳಿಗೆ. ಅವನು ಕೊಟ್ಟ ಬಟ್ಟೆಯನ್ನು ಹಾಕ್ಕೊಂಡು ವಾಶ್ರೂಮ್ನಿಂದ ಆಚೆ ಬಂದೋಳು ಬಾಯಿ ಬಿಟ್ಟು ಕಲ್ಲಾಗಿ ನಿಂತುಬಿಟ್ಲು. ಅವನ ನಗ್ನವಾದ ದೊಡ್ಡ ಬೆನ್ನು ಅವಳಿಗೆ ಮತ್ತೆರೆಸುವಂತೆ ಆಗ್ತಾಯಿತ್ತು. ಜಿಮ್ ಮಾಡಿದ ಹದವಾದ ದೇಹದ ಆಕೃತಿಯನ್ನು ನೋಡ್ತಾ ಇದ್ದೋಳಿಗೆ ಒಂದು ಕ್ಷಣ ಅವನನ್ನು ಮುಟ್ಟಬೇಕು ಅಂತ ಅನಿಸಿದ್ದಂತೂ ಸುಳ್ಳಲ್ಲ. ಅವನ ಹಿಂದೆ ಬಂದು ನಿಂತವಳು ಅವನ ಬೆನ್ನನ್ನು ಇನ್ನೇನು ಮುಟ್ಟಬೇಕು ಅನ್ನೋ ಅಷ್ಟರಲ್ಲಿ ಅವನೇ ತಿರುಗ್ದ. ಓಹ್ ಬಂದ್ರಾ, thank you ಅಂತ ಹೇಳಿ ಅವಳ ಉತ್ತರಕ್ಕೂ ಕಾಯದೆ ವಾಶ್ರೂಮ್ ಹೊಕ್ಕನು ಹರ್ಷ. ಅಯ್ಯೋ, ಎಂಥ ಕೆಲಸ ಆಗ್ತಾಯಿತ್ತು ನನ್ನಿಂದ ಅಂತ ಅಂದ್ಕೊಂಡು ಕೂದಲನ್ನು ಒಣಗಿಸುತ್ತಾ ನಿಂತಿದ್ಲು. ಮಳೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿತ್ತು. ತನ್ನ ಬ್ಯಾಗಿಂದ ಮೊಬೈಲ್ ತೆಗೆದು ರೀಮಾಗೆ ಮೆಸೇಜ್ ಮಾಡಿ ವಾರ್ಡನ್ಗೆ ತಿಳಿಸುವಂತೆ ಹೇಳಿದ್ಲು. ಆದರೆ ತಾನು ಹರ್ಷನ ಮನೆಯಲ್ಲಿ ಇದ್ದೀನಿ ಅಂತ ಹೇಳಲಿಲ್ಲ. ಆಫೀಸಿನ ಕಲೀಗ್ ಒಬ್ಬರ ಮನೆಯಲ್ಲಿ ಉಳ್ಕೊಂಡಿದ್ದೀನಿ ಅಂತ ಹೇಳಿದ್ಲು. ಸ್ನಾನ ಮುಗಿಸಿ ಬಂದ ಹರ್ಷ ಕೂದಲನ್ನ ಒರೆಸ್ತಾ, ರೀ ಚಾರ್ವಿ, ನಿಮ್ಮ ಬಟ್ಟೆ ಹಾಗೆ ಬಿಟ್ಟು ಬಂದಿದ್ದೀರಾ ಅಂತ ಹೇಳ್ದ. ಹಾಂ ಸರ್, ಬಟ್ಟೆ ಒಗ್ದಾಗಿದೆ, ಒಣಗಿ ಹಾಕೋಕೆ ಮರ್ತೆ, ಈಗ ಹಾಕ್ತೀನಿ ಅಂತ ಬಕೆಟ್ ತಂದು ಎಲ್ಲಿ ಬಟ್ಟೆ ಹಾಕಲಿ ಅಂತ ಕೇಳಿದ್ಲು. ಅಲ್ಲೇ ಬಾಲ್ಕನಿಯಲ್ಲಿ ಒಂದು ದಾರ ಇದೆ ನೋಡಿ ಅಂತ ತೋರಿಸ್ದ. ಬಟ್ಟೆ ಒಣ ಹಾಕಿ ಬರುವಾಗ ನೀರನ್ನು ನೋಡದೆ ಜಾರಿದ್ಲು. ಹರ್ಷ ಅಲ್ಲಿ ಇಲ್ಲದೆ ಇದ್ದಿದ್ರಿಂದ ಜಾರಿ ಬಿದ್ದೇ ಬಿಟ್ಲು. ಅಮ್ಮಾ ಅಂತ ಕೂಗ್ಕೊಂಡ ಸದ್ದಿಗೆ ಅಲ್ಲಿಗೆ ಬಂದ ಹರ್ಷ ಅವಳನ್ನು ನೋಡಿ ಅವಳನ್ನು ಎತ್ಕೊಂಡು ಬೆಡ್ ಮೇಲೆ ಮಲಗಿಸಿ, ಏನಾಯಿತು ಚಾರು, ಇದೇನು ಮಾಡ್ಕೊಂಡೆ ಅಂತ ಮೃದುವಾಗಿ ಕೇಳ್ದ.
ಚಾರು ಅನ್ನೋ ಪದಕ್ಕೆ ಅವಳ ಮನಸ್ಸು ಹಕ್ಕಿಯಂತೆ ನಲಿದಿತ್ತು. ಆದರೆ ಅದನ್ನು ಅನುಭವಿಸುವ ಸ್ಥಿತಿಯಲ್ಲಿ ಅವಳು ಇರಲಿಲ್ಲ. ಸೊಂಟ ನೋವಾಗಿತ್ತು. ಜೊತೆಗೆ ಕೈ ಕೂಡ ಅಡ್ಡ ಕೊಟ್ಟಿದ್ರಿಂದ ಅವಳ ಮೊಣಕೈ ಕೂಡ ನೋವಾಗಿತ್ತು. ಸರ್, ನೀರು ನೋಡದೆ ಜಾರ್ ಬಿದ್ದುಬಿಟ್ಟೆ, ತುಂಬ ನೋವಾಗ್ತಾ ಇದೆ ಅಂತ ಕಣ್ಣು ತುಂಬಿಕೊಂಡ್ಳು ಚಾರ್ವಿ.
ಸಮಸ್ತ ನಾಡಿನ ಜನತೆಗೆ ಹಾಗೂ ನನ್ನ ಎಲ್ಲ ಯೂಟ್ಯೂಬ್ ಕೇಳುಗರಿಗೂ ವರ್ಷದ ಮೊದಲ ಹಬ್ಬ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.